ಇವತ್ತು ಮೇಷರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮೇಷರಾಶಿಯ ಅಧಿಪತಿ ಬಂದು ಕುಜ. ಕುಜನನ್ನು ಸೌರಮಂಡಲದಲ್ಲಿ ಅಂದ್ರೆ ಜ್ಯೋತಿಷ್ಯದ ಪ್ರಕಾರ ಅವನನ್ನು ನಾವು ಕ್ಷತ್ರಿಯ ಎಂದು ಭಾವಿಸ್ತೀವಿ ಮತ್ತು ಸೇನಾಧಿಪತಿ ಎಂದು ಭಾವಿಸ್ತೀವಿ. ಆ ಕಾರಣದಿಂದ ಮೇಷರಾಶಿಯಲ್ಲಿ ಹುಟ್ಟಿರೋರು ಸ್ವಲ್ಪ ಕ್ಷತ್ರಿಯ ಗುಣಗಳನ್ನ ಹೊಂದಿರ್ತಾರೆ. ಸ್ವಲ್ಪ ತಾಳ್ಮೆ ಕಡಿಮೆ, ಕೋಪ ಜಾಸ್ತಿ ಮತ್ತು ಒಂದು ಅಗ್ರೆಸಿವ್ನೆಸ್ ಇರುತ್ತೆ ಅವರಲ್ಲಿ ಯಾವಾಗ್ಲೂ. ಮೇಷರಾಶಿಯವರ ಸಹಜ ಗುಣ ಸ್ವಭಾವಗಳ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ನನ್ನ ಚಾನಲ್ನಲ್ಲಿ ವಿಡಿಯೋ ಇದೆ, ಅದನ್ನ ಹೋಗಿ ನೋಡಿ ತಿಳ್ಕೋಬಹುದು. ಈಗ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯಕ್ಕೆ ಬರೋಣ. ಒಂದೊಂದೇ ಗ್ರಹಗಳಿಂದ ಏನೇನು ಎಫೆಕ್ಟ್ಸ್ ಇದೆ ಅಂತ ತಿಳಿಸ್ತಾ ಹೋಗ್ತೀನಿ. ಲಾಸ್ಟ್ ನಲ್ಲಿ ಕನ್ಕ್ಲೂಡ್ ಮಾಡ್ತೀನಿ ಓವರ್ ಆಲ್ ಸಮರಿನ. ಆ ಕಾರಣದಿಂದ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ತುಂಬಾ ಉತ್ತಮ, ನಿಮಗೆ ಫುಲ್ ಮಾಹಿತಿ ಸಿಗತ್ತೆ. ಮೊದಲಿಗೆ ಚಂದ್ರ ನಿಮ್ಮ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಚಂದ್ರ ಸಾಮಾನ್ಯವಾಗಿ ಎರಡನೇ ಮನೆಯಲ್ಲಿ ಒಳ್ಳೆ ಫಲಗಳನ್ನ ಕೊಡೋದಿಲ್ಲ. ಆ ಕಾರಣದಿಂದ ಚಂದ್ರನ ಪ್ರಕಾರ ನೋಡೋದಾದ್ರೆ ಮಾತಿನಲ್ಲಿ ದ್ವಂದ್ವ ಪರಿಸ್ಥಿತಿ, ದ್ವಂದ್ವ ನಿಲುವು, ನಿಮ್ಮ ಮಾತಿನಲ್ಲಿ ಕ್ಲಾರಿಟಿ ಇರೋಲ್ಲ. ಆ ಪ್ರಾಬ್ಲಮ್ನಿಂದ ಜನರು ನಿಮ್ಮನ್ನು ನಂಬುದು ಸ್ವಲ್ಪ ಕಷ್ಟ ಆಗುವ ಚಾನ್ಸಸ್ ಇರುತ್ತೆ. ತಾಯಿಗಾಗಿ ಅಥವಾ ಹೆಣ್ಣಿಗಾಗಿ ಸ್ವಲ್ಪ ಖರ್ಚು ಮಾಡುವಂತ ಸಾಧ್ಯತೆಗಳಿರುತ್ತೆ. ಖರ್ಚು ಅಂತಂದಾಗ ಅದು ನೆಗೆಟಿವ್ ಅಂತಾನೆ ಭಾವಿಸುವ ಅವಶ್ಯಕತೆ ಇಲ್ಲ. ಕೆಲವು ವಿಚಾರಗಳು ನಾವು ಪಾಸಿಟಿವಿಟಿಗೋಸ್ಕರನೂ ಖರ್ಚು ಮಾಡ್ತೀವಿ. ಯಾರಾದ್ರೂ ವೈಫ್ ಪ್ರೆಗ್ನೆಂಟ್ ಇದ್ರೆ ಡೆಲಿವರಿ ಟೈಮ್ನಲ್ಲಿ ಹೆಚ್ಚು ಖರ್ಚಾಗತ್ತೆ, ಅದನ್ನ ನೆಗೆಟಿವ್ ಖರ್ಚು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅದೇ ಒಂದು ತಾಯಿಯೋ ಅಥವಾ ತಂಗಿಯೋ ಅಥವಾ ಹೆಂಡತಿಯೋ ಅವರ ಆರೋಗ್ಯ ಸಮಸ್ಯೆ ಇದ್ದು ಖರ್ಚು ಮಾಡ್ತಾ ಇದ್ರೆ ಅದನ್ನ ಒಳ್ಳೆಯ ಖರ್ಚು ಅಂತ ಭಾವಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಖರ್ಚು ಹೆಚ್ಚಾಗುತ್ತೆ, ಹೆಣ್ಣಿನಿಂದ ಸ್ವಲ್ಪ ಖರ್ಚಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಕಾಲಪುರುಷ ಕುಂಡಲಿಯಲ್ಲಿ ಎರಡನೇ ಮನೆ ಬಂದು ವೃಷಭ ರಾಶಿ. ವೃಷಭ ರಾಶಿಯಲ್ಲೇ ಚಂದ್ರ ಉಚ್ಚನಾಗೋದು. ಆದರೆ ವೃಷಭ ರಾಶಿಯಲ್ಲಿ ಚಂದ್ರ ಬಂದಾಗ ಏನಾಗ್ತದೆ ಅಂತಂದ್ರೆ ಹಠ ಜಾಸ್ತಿ ಆಗತ್ತೆ. ಯಾಕೆಂದ್ರೆ ಎರಡನೇ ಮನೆಯಲ್ಲಿ ಚಂದ್ರ ಒಳ್ಳೆಯವನಲ್ಲ. ಆ ಕಾರಣದಿಂದ ಹಠದಿಂದ ಸ್ವಲ್ಪ ನಷ್ಟಗಳು ಆಗುವ ಸಾಧ್ಯತೆ ನಿಮಗಿದೆ ಮೇಷರಾಶಿಯವರಿಗೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸೂರ್ಯನ ಲೆಕ್ಕಾಚಾರದಲ್ಲಿ ಬರೋದಾದ್ರೆ ಸೂರ್ಯ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಸೂರ್ಯ ಕೂಡ ಒಂಬತ್ತನೇ ಮನೆಯಲ್ಲಿ ಒಳ್ಳೆ ಗೋಚಾರ ಇಲ್ಲ. ಒಂಬತ್ತನೇ ಮನೆ ಬಂದು ತುಂಬಾ ಇಂಪಾರ್ಟೆಂಟ್ ಹೌಸ್ ಆಗತ್ತೆ. ಇಲ್ಲಿ ಸೂರ್ಯ ನೆಗೆಟಿವ್ ಆಗಿ ಗೋಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಅದೃಷ್ಟದಲ್ಲಿ ನಷ್ಟ, ಅದೃಷ್ಟ ಕೋಟ ಆಗುವಂಥದ್ದು. ಇಷ್ಟು ದಿನ ಎಷ್ಟೋ ವಿಚಾರದಲ್ಲಿ ಅದೃಷ್ಟಗಳನ್ನ ನೋಡಿರ್ತೀರಿ, ಆದ್ರೆ ಸಡನ್ ಆಗಿ ಅದೃಷ್ಟ ಕೈ ಕೊಡುತ್ತೆ, ಕೆಲಸ ಮಾಡೋದಿಲ್ಲ, ಆಸ್ತಿ ನಷ್ಟ ಸಾಧ್ಯತೆ ಇರುತ್ತೆ, ಮರ್ಯಾದೆ ಹೋಗುತ್ತೆ. ಮಾಡಬಾರದು ತಪ್ಪುಗಳನ್ನು ಏನಾದ್ರೂ ಮಾಡಿದ್ರೆ ದರ್ಪದಿಂದ ಈಗ ತೊಂದರೆ ಅನುಭವಿಸ್ತೀರಿ. ನಿಮ್ಮ ಮುಂದಿನ ಪೀಳಿಗೆಗಳಿಗೂ ಈ ಅವಮಾನ ಉಳ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ, ಅಂತ ಸಮಸ್ಯೆಗಳಾಗೋ ಚಾನ್ಸಸ್ ಉಂಟು. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಸರ್ಕಾರದಿಂದ ಸ್ವಲ್ಪ ತೊಂದರೆಗಳಾಗತ್ತೆ. ಸರ್ಕಾರದಿಂದ ನಿಮಗೇನಾದ್ರೂ ಬೆನಿಫಿಟ್ಸ್ ಕೊಟ್ಟಿದ್ರೆ ಅದು ವಾಪಸ್ ಕಿತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ ಸರ್ಕಾರದಿಂದ. ಸೊ ಆ ವಿಚಾರದಲ್ಲಿ ಸಮಸ್ಯೆ ಆಗತ್ತೆ. ಮತ್ತು ದೂರದ ಊರಿಗೆ ಪ್ರಯಾಣ ಆಗಿ ಅಲ್ಲಿ ಏನೋ ಒಂದ್ ಸ್ವಲ್ಪ ಆರೋಗ್ಯ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ, ಕೇರ್ಫುಲ್ ಆಗಿ ಇರಬೇಕು. ಇನ್ನು ನೆಕ್ಸ್ಟು ಗುರು. ಗುರು ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ ಅಲ್ಲ. ಮೂರನೇ ಮನೆಯಲ್ಲಿ ಗುರುಬಲ ಇರೋದಿಲ್ಲ. ಜೊತೆಯಲ್ಲಿ ನಿಮ್ಮ ಮೂರನೇ ಮನೆ ಬಂದು ಬಿಟ್ಟು ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬುಧ ಬದ್ಧ ವೈರಿ ಗುರುವಿಗೆ. ಅಲ್ಲಿ ಗೋಚಾರ ಮಾಡ್ತಿರೋದ್ರಿಂದ ಜೊತೆಯಲ್ಲಿ ನಿಮಗೆ ಗುರುಬಲ ಇಲ್ಲದೆ ಇರೋ ಕಾರಣ ಅನವಶ್ಯಕ ಮಾತಿನಿಂದ ಜಗಳಗಳು, ಒಡಹುಟ್ಟಿದವರಿಂದ ಸಮಸ್ಯೆ, ಒಡಹುಟ್ಟಿದವರ ಜೊತೆಗೆ ಕಾಳಗ, ಒಡಹುಟ್ಟಿದವರ ಜೊತೆಯಲ್ಲಿ ಜಮೀನಿನ ವ್ಯಾಜ್ಯಗಳು, ಏನಾದ್ರೂ ತಕರಾರುಗಳು, ಬೇಡದಿರೋ ಸಮಸ್ಯೆಗಳು, ಮತ್ತು ಹೆಡ್ ಸ್ಟ್ರಾಂಗ್ ಆಗಿ ಬಿಹೇವ್ ಮಾಡಿದಾಗ, ಅಂದ್ರೆ ಧೈರ್ಯವಾಗಿ ನಾನು ಮುನ್ನುಗ್ತೀನಿ ಅಂತ ಹೋದಾಗ ಹಿನ್ನಡೆ ಆಗುವಂಥದ್ದು, ನಾನು ಆ ಥರ ಮುನ್ನುಗ್ಗಿದ್ದಕ್ಕೆ ತೊಂದರೆ ಆಗಿದ್ದು ಅನ್ನೋ ಥರ ಆಗುವಂಥದ್ದು ಈ ಚಾನ್ಸಸ್ ಇರುತ್ತೆ. ಇನ್ನು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಮಾತನ್ನ ಎಲ್ಲ ಇವನು ಅತಿ ಬುದ್ಧಿವಂತ ಬಿಡಪ್ಪ, ನೀವು ಕರೆಕ್ಟಾಗಿ ಹೇಳಿದ್ರು ನೀವು ಅತಿ ಬುದ್ಧಿವಂತರು ಅಂತ ನಿಮ್ಮನ್ನ ತುಂಬಾ ಹೀಯಾಳಿಸುವಂತ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಬೇಡದೇ ಇರೋ ವಿಚಾರಗಳಲ್ಲಿ ಇನ್ವಾಲ್ವ್ ಆಗದೆ ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಕುಜ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಕುಜ ಒಳ್ಳೆಯ ಗೋಚಾರ ಇಲ್ಲ. ಆಲ್ರೆಡಿ ಸೂರ್ಯ ಕೂಡ ಅಲ್ಲೇ ಗೋಚಾರ ಮಾಡ್ತಿದ್ದಾನೆ. ಆಗ್ಲೇ ಆ ವಿಚಾರದಲ್ಲಿ ಹೇಳದೆ ಆಸ್ತಿ ನಷ್ಟ ಆಗುವಂತ ಸಾಧ್ಯತೆ ಅಂತ. ಈ ಕುಜ ಕೂಡ ಅಲ್ಲೇ ಸಂಚಾರ ಮಾಡ್ತಿರೋ ಕಾರಣ ಎಕ್ಸಾಕ್ಟ್ಲಿ ಪ್ರಾಪರ್ಟಿ ಮ್ಯಾಟರ್ಸ್ ಅಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂತ ಚಾನ್ಸಸ್ ಇದೆ. ಕುಜ ಇನ್ನೊಂದನ್ನ ಏನ್ ತೋರಿಸ್ತಾನೆ ಅಂತಂದ್ರೆ ಪೊಲೀಸು, ಆರ್ಮಿ, ವಿಜಿಲೆನ್ಸ್ ನ ತೋರಿಸ್ತಾನೆ, ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ಸ್ ನ ತೋರಿಸ್ತಾನೆ. ಸೊ ಪೊಲೀಸರಿಂದ ಸಮಸ್ಯೆ ಆಗಬಹುದು, ಆರ್ಮಿ ಪೀಪಲ್ ಇಂದ ಸಮಸ್ಯೆ ಆಗಬಹುದು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ನಿಮ್ಮ ಹಿರಿಯ ರೀತಿ ಅಧಿಕಾರಿಗಳಿಂದ, ಸರ್ಕಾರದಿಂದ ನಿಮಗೆ ಸಸ್ಪೆನ್ಷನ್ ಆಗ್ಬೋದು, ತೊಂದರೆ ಆಗ್ಬೋದು, ಈ ಚಾನ್ಸಸ್ ಇದೆ. ಅಥವಾ ನೀವು ಆ ಪೊಲೀಸರಿಂದ ತೊಂದರೆ ಅನುಭವಿಸ್ತೀರಿ, ಈ ರೌಡಿ ಶೀಟರ್ಗಳು ಅಥವಾ ಈ ಪೊಲಿಟಿಷಿಯನ್ಸ್ ಇರ್ತೀರಿ ನೋಡಿ, ಅವರು ಸ್ವಲ್ಪ ಬೇಡದೇ ಇರೋ ಕೆಲಸಗಳನ್ನ ಮಾಡಿ ಸಿಕ್ಕಾಕೊಂಡು ಪೊಲೀಸವರಿಂದ ತೊಂದರೆ ಅನುಭವಿಸುವಂತ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ. ಮತ್ತು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರೋರಿಗೆ ಸ್ವಲ್ಪ ನಷ್ಟ ಸಾಧ್ಯತೆ ಇದೆ. ಸೊ ಯಾರಾದ್ರೂ ಅಗ್ರಿಮೆಂಟ್ಸ್ ಏನಾದ್ರೂ ಆಗ್ತಾ ಇದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು, ಇಲ್ಲದಿದ್ರೆ ಸಮಸ್ಯೆಗಳಾಗೋದು ಖಂಡಿತವಾಗಿರುತ್ತೆ. ಇನ್ನು ನೆಕ್ಸ್ಟ್ ಗ್ರಹ ಬಂದು ಶುಕ್ರ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಶುಕ್ರನಿಗೆ ಒಂಬತ್ತನೇ ಮನೆಯಲ್ಲಿ ಗೋಚಾರ ತುಂಬಾ ಒಳ್ಳೆಯ ಗೋಚಾರ. ಆದರೆ ಆಲ್ರೆಡಿ ಕುಜ, ಸೂರ್ಯ ಮತ್ತು ಬುಧ ಕೂಡ ಅಲ್ಲೇ ಗೋಚಾರ ಮಾಡ್ತಿದ್ದಾನೆ. ಅವರೆಲ್ಲ ನೆಗೆಟಿವ್ ಅಲ್ಲಿ ಮಾಡ್ತಾ ಇರೋ ಕಾರಣ ಶುಕ್ರನ ಎಫೆಕ್ಟ್ ಅಷ್ಟೊಂದು ಪಾಸಿಟಿವ್ ಆಗಿ ತಗೊಳ್ಳೋದು ಆಗೋದಿಲ್ಲ. ತುಂಬಾ ಅದೃಷ್ಟದಿಂದ ಏನೋ ಕೆಲವು ವಿಚಾರಗಳು ತಲೆನೇ ಹೋಗುವಂಥದ್ದು ಸ್ವಲ್ಪ ಕಡಿಮೆ ಆಗ್ಬೋದು. ಅದು ಬಿಟ್ರೆ ಸಮಸ್ಯೆಗಳಂತೂ ಖಂಡಿತವಾಗ್ಲೂ ಇರುತ್ತೆ, ಆಯ್ತಾ? ಸೊ ಶುಕ್ರನಿಂದ ಅದೃಷ್ಟ ಉಂಟು, ಆದ್ರೆ ನೀವು ಮಹಾಲಕ್ಷ್ಮಿಗೆ ಏನೇನು ಆರಾಧನೆ ಮಾಡ್ತೀರಿ, ಏನೇನು ಪರಿಹಾರ ಮಾಡ್ತೀರಿ ಅನ್ನೋದ್ರ ಮೇಲೆ ಶುಕ್ರ ಎಷ್ಟು ಬೆನಿಫಿಷಿಯಲ್ ರಿಸಲ್ಟ್ಸ್ ಕೊಡ್ತಾನೆ ಅಂತ ತೀರ್ಮಾನ ಆಗತ್ತೆ. ಮತ್ತು ನಿಮ್ಮ ಜಾತಕದಲ್ಲಿ ಯಾವ ಪರಿಸ್ಥಿತಿಲಿ ಇದ್ದಾರೆ ಅನ್ನೋದನ್ನ ನೋಡಬೇಕಾಗತ್ತೆ. ಒಟ್ನಲ್ಲಿ ಶುಕ್ರನಿಂದ ಒಳ್ಳೇದಿದೆ. ಇನ್ನು ನೆಕ್ಸ್ಟು ಬುಧ, ಅವನು ಕೂಡ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆಯ ಗೋಚರ ಒಳ್ಳೆಯದಲ್ಲ. ಒಂಬತ್ತನೇ ಮನೆಯಲ್ಲಿ ಸೂರ್ಯನು ಇದ್ದಾನೆ, ಒಂಬತ್ತನೇ ಮನೆಯಲ್ಲಿ ಬುಧನು ಇದ್ದಾನೆ. ಬುಧಾದಿತ್ಯ ಯೋಗ ಆಯಿತು. ಆದ್ರೆ ಬುಧಾದಿತ್ಯ ಯೋಗ ಆಗ್ತಾ ಇರೋದು ನೆಗೆಟಿವ್ ಹೌಸ್ನಲ್ಲಿ ಮತ್ತು ಇಬ್ರದ್ದು ಗೋಚಾರ ಸರಿ ಇಲ್ಲ. ಮಾತಿನಿಂದ ಸಮಸ್ಯೆಗಳು, ಆಗ್ಲೇ ಹೇಳ್ದೆ, ಬೇಡದೇ ಇರೋ ವಿಚಾರದಲ್ಲಿ ಮಾತಾಡಿ ಸಮಸ್ಯೆಗಳನ್ನ ಮಾಡ್ಕೊಂತೀರಿ ಅಂತ. ವಿತಂಡವಾದ ಮಾಡಿ ತೊಂದರೆ ಮಾಡ್ಕೋತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ವಿತಂಡವಾದ ಮಾಡಿ ತೊಂದರೆಗೆ ಸಿಕ್ಕಾಕೋತೀರಿ. ಕೇರ್ಫುಲ್ ಆಗಿರ್ಬೇಕು. ಎಸ್ಪೆಷಲಿ ಪೊಲೀಸ್ ಅವ್ರ ಹತ್ರ ಮಾತಾಡುವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಈಗ ಗಾಡೀಲಿ ಹೋಗ್ತಿರ್ತೀರಿ, ಟ್ರಾಫಿಕ್ನವ್ರು ಹಿಡಿದು ಬಿಡ್ತಾರೆ, ಏ ಡಿ ಎಲ್ ತೋರ್ಸು ಅಂತಂದ್ರೆ ನಿಮಗೇನಕ್ರಿ ತೋರ್ಸ್ಬೇಕು ನಾನು, ಎಲ್ರಿ ಏನಕ್ರಿ ಮಾಡ್ತಾ ಇದ್ದೀರಾ ಅಂತ ಎಲ್ಲರೂ ಮಾತಾಡ್ತಾರೆ ಕೆಲವರು, ಇಲ್ಲ ಅಂತಲ್ಲ. ಆದ್ರೆ ನೀವ್ ಆ ಥರ ಮಾತಾಡಕ್ ಹೋದಾಗ ಆ ವ್ಯಕ್ತಿ ಸ್ವಲ್ಪ ವಿಪರೀತ ಕೋಪದಿಂದ ಏನೋ ಮಾಡಿ ತೊಂದರೆ ಮಾಡಿ ಸುಮ್ಮನೆ ಅನವಶ್ಯಕ ಕೇಸ್ಗಳಲ್ಲಿ ತಗ್ಲಾಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಒಟ್ಟಿನಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಮಾತಿಗೆ ಲಗಾಮ್ ಹಾಕಿ, ಬೇಡದೇ ಇರೋ ಸಮಯದಲ್ಲಿ ಮಾತಾಡಬೇಡಿ, ಆಯ್ತಾ? ನಿಮ್ಮ ತಪ್ಪಿದ್ರಂತೂ ಖಂಡಿತವಾಗ್ಲೂ ಮಾತಾಡಕ್ ಹೋಗ್ಬೇಡಿ. ನಿಮ್ಮ ತಪ್ಪೇ ಇಲ್ಲ ಅಂತಂದ್ರೂ ತಾಳ್ಮೆಯಿಂದ ವರ್ತಿಸಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಶನಿ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ಆಯ್ತಾ? ಮೊದಲನೇ ಪಾದ ಸಾಡೆ ಸಾತಿ ನಡೀತಾ ಇದೆ. ಕುಜನಿಗೂ ಶನಿಗೂ ಪರಮ ಶತ್ರುಗಳು ಇಬ್ರು. ಸೊ ಬದ್ಧ ವೈರಿಗಳಾಗಿರೋದ್ರಿಂದ ನಿಮಗೆ ಶನಿಯಿಂದ ಒಳ್ಳೇದನ್ನು ಎಕ್ಸ್ಪೆಕ್ಟ್ ಮಾಡೋದು ತುಂಬಾ ಕಷ್ಟ. ಜೊತೆಯಲ್ಲಿ ಸಾಡೆ ಸಾತಿ ಎನ್ನುವಾಗ ಏನನ್ಬೋದು ಅಂತಂದ್ರೆ, ನೀವು ಮಾಡಬಾರದು ಕೆಲಸ ಮಾಡಿದ್ರೆ ನೀವು ಹತ್ತು ಏಟು ತಿನ್ನೋ ಜಾಗದಲ್ಲಿ ನೂರು ಏಟು ತಿಂತೀರಾ, ಇಷ್ಟಂತೂ ಹೇಳ್ತಾ ಇದ್ದೀನಿ. ನೀವು ಅನ್ಕೋಬಹುದು ಮೇಷರಾಶಿಯವರಿಗೆ ಫುಲ್ ನೆಗೆಟಿವ್ ಹೇಳ್ತಾ ಇದ್ದೀನಿ ಅಂತ. ಮೇಷರಾಶಿಯವರ ಪರಿಸ್ಥಿತಿ ಆ ರೀತಿ ಇದೆ, ಆಯ್ತಾ? ಆ ಕಾರಣದಿಂದ ಮಾಡಬಾರದು ಅನ್ಯಾಯಗಳೇನಾದ್ರೂ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಅದರಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಬರ್ದಿಟ್ಕೊಂಬಿಡಿ, ಜೈಲ್ ಗ್ಯಾರಂಟಿ. ಇದನ್ನ ನಾನು ಕಳೆದ ವರ್ಷದಲ್ಲೂ ಹೇಳಿದ್ದೀನಿ, ಈ ವರ್ಷನೂ ಹೇಳ್ತೀನಿ, ಮುಂದಿನ ವರ್ಷನೂ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಅದನ್ನ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ನಿಮಗೆ ತುಂಬಾ ನೆಗೆಟಿವಿಟಿ ಇದೆ ಶನಿಯಿಂದ. ಮಾಡಬಾರದು ಮಾಡಿದ್ರೆ, ಅಧಿಕಾರ ದರ್ಪ ಉಪಯೋಗಿಸ್ಕೊಂಡು ಅಮಾಯಕರಿಗೆ ತೊಂದರೆ ಕೊಟ್ಟಿದ್ರೆ ಖಂಡಿತವಾಗ್ಲೂ ಅನುಭವಿಸ್ತೀರಿ. ಅದು ಈ ವರ್ಷನೇ ಸಾಧ್ಯತೆ ಖಂಡಿತವಾಗ್ಲೂ ಇದೆ ನಿಮಗೆ. ಇನ್ನು ರಾಹು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದರಿಂದ ಒಳ್ಳೇದಿದೆ. ದೂರದ ಊರಿನ ಪ್ರಯಾಣ, ದೂರದ ಊರಿನಿಂದ ಲಾಭ, ಫಾರಿನ್ ಕಂಟ್ರೀಸ್ಗೆ ವಿಸಿಟ್ ಮಾಡುವಂಥದ್ದು, ಫಾರಿನ್ ಕಂಟ್ರಿಯಿಂದ ರಿಮಿಟೆನ್ಸ್ ತಗೊಳ್ಳುವಂಥದ್ದು, ಯಾರಾದರೂ ಆನ್ ಸೈಟ್ ಆಪರ್ಚುನಿಟೀಸ್ ಟ್ರೈ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಸಿಗತ್ತೆ.
ಫಾರಿನ್ ಕಂಟ್ರಿನಲ್ಲಿ ನೆಮ್ಮದಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಬೆನಿಫಿಟ್ಸ್ ಇದೆ, ಆಯ್ತಾ. ಹಂಗಂತ ಫಾರಿನ್ ಕಂಟ್ರಿನಲ್ಲಿ ನೀವು ಹೆಂಗ್ ಬೇಕು ಹಂಗ್ ನಡ್ಕೊಳ್ಳೋದಲ್ಲ, ಅಲ್ಲೂ ಸರ್ಕಾರದಿಂದ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ಮಾತಿನಿಂದ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಫಾರಿನ್ ಆಪರ್ಚುನಿಟಿ ಸಿಗತ್ತೆ. ಅದನ್ನ ಸಿಕ್ಕಿದಾಗ ಹೇಗೆ ಬಿಹೇವ್ ಮಾಡಬೇಕು, ತಾಳ್ಮೆಯಿಂದ ಅದನ್ನ ಬಿಹೇವ್ ಮಾಡಿಕೊಂಡು ಅದರಿಂದ ಬರುವ ಲಾಭವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೇದು. ಇನ್ನು ಕೇತು ನಿಮ್ಮ ಐದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಒಳ್ಳೆಯ ಗೋಚಾರ ಅಲ್ಲ. ಮಕ್ಕಳ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಮಕ್ಕಳ ಸಮಸ್ಯೆ ಆಗುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಯಾರು ಮಕ್ಕಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂದ್ರೆ ಹೆಂಡತಿ ಕನ್ಸೀವ್ ಆಗಿರ್ತಾರಲ್ಲ, ಅಥವಾ ಲೇಡೀಸ್ ಯಾರು ಮೇಷರಾಶಿಲಿ ಅವ್ರು ಕನ್ಸೀವ್ ಆಗಿರ್ತೀರಲ್ಲ, ಮಕ್ಕಳ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇಲ್ಲದಿದ್ರೆ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಈ ಕೆಲವು ವಿಚಾರಗಳು ನಾನು ಜ್ಯೋತಿಷ್ಯದಲ್ಲೂ ಪ್ರಕಾರ ಅಪೋಸ್ ಮಾಡ್ತೀನಿ. ಕೆಲವರು ಏನ್ ಮಾಡ್ತಾರೆ, ಒಳ್ಳೆ ದಿನದಲ್ಲಿ ಮಗು ಹುಟ್ಟಬೇಕು ಅಂತ ಅಂದ್ಬಿಟ್ಟು ಹುಟ್ಟೋ ಡೇಟ್ಗಿಂತ, ಅಂದ್ರೆ ಡಾಕ್ಟರ್ ಕೊಟ್ಟಿರೋ ಡೇಟ್ಗಿಂತ ಹಿಂದೆ ಮುಂದೆ ಮಾಡ್ತಾರೆ. ಅದನ್ನ ದಯವಿಟ್ಟು ಮಾಡಬೇಡಿ. ಅದನ್ನ ಮಾಡಿದ್ರೆ ಆ ಮಗುವಿನ ಜೀವನನೇ ಹಾಳು ಮಾಡ್ಬಿಡ್ತೀರಿ ನೀವು. ಅವ್ರು ಯಾವಾಗ ಹುಟ್ಟಬೇಕು ಅಂತ ಅವ್ರ ಹಣೆ ಬರದಲ್ಲಿ ಬರೆದು ಬಿಟ್ಟಿರುತ್ತೆ, ನೀವು ಅದನ್ನ ಚೇಂಜ್ ಮಾಡಕ್ ನೀವು ಬ್ರಹ್ಮ ಅಲ್ಲ, ಆಯ್ತಾ. ಆ ಕಾರಣದಿಂದ ಮಗು ಯಾವಾಗ ಹುಟ್ಟುತ್ತೋ ಅವಾಗ ಹುಟ್ಟುತ್ತೆ. ಈ ಎಸ್ಪೆಷಲಿ ಈ ತರ ಏನಾದ್ರೂ ತರಲೆ ಅಂತೂ ಮಾಡಕ್ ಹೋಗ್ಬೇಡಿ, ಆಯ್ತಾ. ಅದರ ಜೊತೆಗೆ ಯಾರು ಕನ್ಸೀವ್ ಇದ್ದೀರಿ ಅಥವಾ ಹೆಂಡತಿ ಕನ್ಸೀವ್ ಇದ್ದಾರೆ, ಯಾರ ವ್ಯಕ್ತಿಯ ಹೆಂಡತಿ ಕನ್ಸೀವ್ ಇದ್ದಾರೆ, ತುಂಬಾ ಕೇರ್ಫುಲ್ ಆಗಿರ್ಬೇಕು. ತಪ್ಪು ಮಾಹಿತಿಯಿಂದ ಡೇಟ್ಸ್ ಅಲ್ಲಿ ಹೆಚ್ಚು ಕಮ್ಮಿಯಾಗಿ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ, ಮಕ್ಕಳ ಪ್ರಾಣಕ್ಕೆ ತೊಂದರೆ ಆಗುವ ಚಾನ್ಸಸ್ ಇರುತ್ತೆ. ಆಲ್ರೆಡಿ ಮಕ್ಳಿರುವಾಗ ಎಸ್ಪೆಷಲಿ ಚಿಕ್ಕ ಪುಟ್ಟ ಮಕ್ಳಿರ್ತಾರಲ್ಲ, ಸಣ್ಣ ಪುಟ್ಟ ಮಕ್ಳಿರ್ತಾರಲ್ಲ, ರೋಡ್ ಕ್ರಾಸ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ತೊಂದರೆ ಆಗತ್ತೆ. ಸಡನ್ ಆಗಿ ಏನೋ ಈಗ ನಮ್ಗೆ ಗೊತ್ತು ರೋಡ್ಗಳಲ್ಲಿ ಬಿ ಎಂ ಟಿ ಸಿ ಅವ್ರು ಹೆಂಗ್ ಓಡಿಸ್ತಾರೆ ಅಂತ. ಬಿ ಎಂ ಟಿ ಸಿ ಅವ್ರು ಬಿಡಿ, ಈಗಿನ ರೋಡಿನ ಪರಿಸ್ಥಿತಿ, ಗುಂಡಿ ಪರಿಸ್ಥಿತಿನಲ್ಲಿ ಯಾರು ಗಾಡಿ ಕರೆಕ್ಟಾಗಿ ಓಡ್ಸಕ್ಕಾಗಲ್ಲ, ಯಾರನ್ನು ನಾವು ಬ್ಲೇಮ್ ಮಾಡೋದಕ್ಕಾಗಲ್ಲ. ಸೊ ಬೆಸ್ಟ್ ಆಪ್ಷನ್ ಏನು ಅಂತಂದ್ರೆ ನಮ್ಮ ಒಂದು ಸೇಫ್ಟಿಯಲ್ಲಿ ನಾವು ಇರಬೇಕು. ಆ ಕಾರಣದಿಂದ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗುವಾಗ ಚಿಕ್ಕವರಿದ್ರೆ ತುಂಬಾ ಎತ್ಕೊಂಬಿಡಿ, ಇಲ್ಲ ಅಂತಂದ್ರೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀನಿ ಅಂತಂದ್ರೆ ಅವ್ರನ್ನ ಈ ಕಡೆಗೆ ಬಿಟ್ಟು ನೀವು ರೋಡಿನ ಬದಿಗೆ ನಡೀರಿ, ಗಾಡಿಗಳು ಬರೋ ಕಡೆಗೆ ನೀವು ನಡೀರಿ, ಈ ಕಡೆಗೆ ಮಗುನ ನಡೆಸ್ಕೊಂಡು ಹೋಗಿ. ರೋಡ್ ಕ್ರಾಸ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರಿ. ಈ ಇಷ್ಟು ವಿಚಾರಗಳಲ್ಲಿ ನೀವು ಕೇರ್ಫುಲ್ ಆಗಿರ್ಬೇಕು. ಮತ್ತು ಎಜುಕೇಶನ್ ಮಕ್ಳದ್ದು ಏನೋ ಒಂಚೂರು ಹಿನ್ನಡೆ ಆಯ್ತು ಅಂತ ಅಂದ ಕೂಡಲೇ ಅವ್ರನ್ನ ಹೊಡೆಯೋದು ಬಡಿಯೋದು ಮಾಡಕ್ ಹೋಗ್ಬೇಡಿ. ಆಮೇಲೆ ಏನನ್ನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನೀವೇ ಅದ್ರಲ್ಲಿ ನಷ್ಟ ಅನುಭವಿಸ್ತೀರಿ, ಆಯ್ತಾ. ಇದಿಷ್ಟು ಮೇಷರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ. ಸಮರೈಸ್ ಆಗಿ ಹೇಳಬೇಕು ಅನ್ನೋದೇನಿಲ್ಲ, ಡೈರೆಕ್ಟ್ ಆಗಿ ಹೇಳ್ತೀನಿ. ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಜನವರಿವರೆಗೂ ಒಳ್ಳೆ ಸಮಯ ಇಲ್ಲ. ಅದರಲ್ಲೂ ಈ ವರ್ಷ ವರ್ಸ್ಟ್ ವರ್ಷ ಅಂತಾನೆ ಹೇಳ್ಬೋದು. ನನಗೇನ್ ನೆಗೆಟಿವ್ ಹೇಳಿ ನಿಮಗೆ ಲಾಭ ಇಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ. ನಿಮಗೆ ಖುಷಿ ಪಡಿಸಿ ಆಮೇಲೆ ತೊಂದರೆ ಸಿಕ್ಕಾಕ್ಸೋ ಇಷ್ಟ ನನಗಿಲ್ಲ, ಖಂಡಿತವಾಗ್ಲೂ ತೊಂದರೆ ಇದೆ, ಆಯ್ತಾ. ಮತ್ತು ಇನ್ನೊಂದು, ಏನೂ ತಪ್ಪು ಮಾಡಿಲ್ವಾ, ತೊಂದರೆಗಳು ಬರುತ್ತೆ, ಅದನ್ನ ಫೇಸ್ ಮಾಡ್ತೀರಿ, ಅದರಿಂದ ಹೊರಗಡೆ ಬರ್ತೀರಿ. ಮಾಡಬಾರದು ಮಾಡಿದೀರಾ, ಖಂಡಿತವಾಗ್ಲೂ ಅನುಭವಿಸ್ತೀರಾ, ಜೈಲ್ ಗ್ಯಾರಂಟಿ ಈ ವರ್ಷ. ಅಷ್ಟಂತೂ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಮತ್ತೆ ಇದಿಷ್ಟು ಜನರಲ್ ಪ್ರೆಡಿಕ್ಷನ್ಸ್ ಆಗಿರುತ್ತೆ, ಆಯ್ತಾ. ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಆಧಾರದ ಮೇಲೆ ನಿಮ್ಮ ಜೀವನದಲ್ಲಿ ಮತ್ತು ದಶಾಭುಕ್ತಿ ಆಧಾರದ ಮೇಲೆ ನಿಮ್ಮ ಜೀವನದಲ್ಲಿ ವಿಚಾರಗಳು ನಡೆಯುತ್ತೆ. ಅದನ್ನ ಪರಿಶೀಲನೆ ಮಾಡಿಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡ್ಕೊಳ್ಳಿ. ಎಷ್ಟೊಂದ್ ಜನ ಎಸ್ಪೆಷಲಿ ಪಿತೃದೋಷ ಮತ್ತು ಪಿತೃಶಾಪ ಮತ್ತು ನಾಗದೋಷ ಇಂಥ ವಿಚಾರಗಳಿಂದ ಸ್ವಲ್ಪ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರಿ. ಆಗೋ ಕೆಲಸ ಎಲ್ಲ ಕೊನೆ ಮೂಮೆಂಟ್ ಅಲ್ಲಿ ನಿಂತೋಗುವಂತ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ಚೆಕ್ ಮಾಡಬೇಕು ಅಂತಂದ್ರೆ ಜನ್ಮಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು. ನುರಿತ ಜ್ಯೋತಿಷಿ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡಿಸ್ಕೊಳ್ಳಿ. ನಾನು ಕೂಡ ಜನ್ಮಜಾತಕ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನಾನು ಕಾಂಟ್ಯಾಕ್ಟ್ ಮಾಡಬಹುದು. Thank you very much.